ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಫೈನಲಿ ರೇಷನ್ ಕಾರ್ಡಲ್ಲಿ ಕೆಲವೊಂದಷ್ಟು ಬದಲಾವಣೆಗಳು ಆಗ್ತಾ ಇದ್ದಾವೆ. ರೇಜ್ ರಾಜ್ಯ ಸರ್ಕಾರ ಮಾತ್ರ ಅಲ್ಲ, ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಪ್ರಮುಖವಾಗಿರುವಂಥ ಕೆಲವೊಂದು ಮಾಹಿತಿ, ಸ್ಪೆಷಲಿ ration card ಇದ್ದವರಿಗೆ ಇನ್ನು ಮುಂದೆ ನಿಮಗೆ ಹೊಸ ನಿಯಮಗಳು ಜಾರಿ ಆಗ್ತಾ ಇದ್ದಾವೆ, ಹೊಸ ರೂಲ್ಸ್ ಜಾರಿ ಆಗ್ತಾ ಇದ್ದಾವೆ. ಈ ಹೊಸ ರೂಲ್ಸ್ನ ಒಂದು ಆಧಾರದ ಮೇಲೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಇವಾಗ ಬಂದಿರುವಂಥ ಹೊಸ ರೂಲ್ಸ್ಗಳು ಏನು, ಹಳೆ ರೂಲ್ಸ್ಗಳು ಯಾವ ರೀತಿ ಇತ್ತು, ಏನೇನು ಡಿಫ್ರೆನ್ಸ್ನ ಇಲ್ಲಿ ಮಾಡಿದ್ದಾರೆ ಎಲ್ಲಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋ ನೋಡಿ, ಯಾಕಂದರೆ ration card ಬಹಳ ಮುಖ್ಯವಾಗಿರುವಂಥ ದಾಖಲೆ. ಇದನ್ನ ಪ್ರತಿ ಸತಿನೂ ಸರ್ಕಾರದವರು ಏನಾದರೂ ಒಂದು ರೀಸನ್ಸ್ಗಳನ್ನ ಕೊಟ್ಟು ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ಕೋತಾನೆ ಬರ್ತಾ ಇದ್ದಾರೆ. ಇವಾಗ ಹೊಸದಾಗಿ ನಿಯಮಗಳನ್ನ ತರ್ತಾ ಇದ್ದಾರೆ. ಈ ನಿಯಮಗಳು ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೊ ಇವಾಗ ಆಲ್ರೆಡಿ ನಾವು ಇವಾಗ ಮೇಯಲ್ಲಿದ್ದೀವಿ. ಮೇ ಇಪ್ಪತ್ತೊಂದನೇ ತಾರೀಕಿಂದ ಈ ಒಂದು ವಿಚಾರಗಳು ಜಾರಿಗೆ ಬರ್ತಾ ಇದ್ದಾವೆ. ಸೊ ಮೇ ಇಪ್ಪತ್ತೊಂದನೇ ತಾರೀಕಿಂದ ವಿಚಾರಗಳು ಜಾರಿಗೆ ಬರ್ತಾ ಇದ್ದಾವೆ. ಏನಿದು ಅಂತ ಕೇಳಿದ್ರೆ ನೀವು ಹೊಸ ರೂಲ್ಸ್ಗಳು, ಹೊಸ ರೂಲ್ಸ್ ಇನ್ ಮುಂದೆ ಅನ್ವಯಿಸ್ತಾ ಇದೆ ರೇಷನ್ ಕಾರ್ಡ್ಗೆ. ಇಷ್ಟು ದಿನ ಹೆಂಗಿತ್ತು ಆ್ಯಕ್ಚುಲಿ ಹಂಗೆ ನೋಡಕ್ ಹೋದ್ರೆ ನಮ್ಮ ಭಾರತದಲ್ಲಿ ಕೇಂದ್ರ ಸರ್ಕಾರದವ್ರು ಏನು ರೂಲ್ಸ್ ಮಾಡ್ತಾರೆ ಅದನ್ನ ಎಲ್ಲರೂ ಪಾಲನೆ ಮಾಡಬೇಕು, ಓಕೆನಾ? ನಮ್ದು ಸರ್ಟನ್ ಲಿಯಬಿಲಿಟೀಸ್ ಇರುತ್ತೆ, ಓಕೆ, ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಸ್ವಲ್ಪ ಚೇಂಜಸ್ನ ಮಾಡ್ಕೋಬೋದು. ಬಟ್ ಸಂಪೂರ್ಣವಾಗಿ ನೀವು ರೇಷನ್ ಕಾರ್ಡ್ದು ಎಲ್ಲ ರೂಲ್ಸ್ನು ಚೇಂಜ್ ಮಾಡೋದಕ್ಕೆ ಬರೋದಿಲ್ಲ, ಯಾರಿಗೂ ರೈಟ್ಸ್ ಇರೋದಿಲ್ಲ. ಸೊ ಸೆಂಟ್ರಲ್ ಏನಿರುತ್ತೆ ಎಲ್ಲ ಸ್ಟೇಟ್ಗಳು ಅದನ್ನ ಕೇಳಬೇಕು. ಆದರೆ ನಮ್ಮಲ್ಲಿ ಯಾರೂ ಕೇಳಲಿಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡಿಕೊಂಡ್ರು. ಇವಾಗ ಸ್ಟ್ರಿಕ್ಟಾಗಿ ರೂಲ್ಸ್ ತಂದಿದೆ, ಎಲ್ಲರಿಗೂ ಒಂದೇ ಪಾಲಿಸಿ, ಎಲ್ಲರಿಗೂ ಒಂದೇ ರೂಲ್ಸ್ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಒಂದು ರೂಲ್ಸ್ನ ಜಾರಿಗೆ ತಂದಿದೆ. ಇನ್ನು ಮುಂದೆ ಹೊಸ ರೂಲ್ಸ್ ಏನು, ಇವಾಗ ಇರುವಂಥವ್ರಿಗೆ ಕ್ಯಾನ್ಸಲೇಷನ್ ಯಾವ ಒಂದು ಆಧಾರದ ಮೇಲೆ ಮಾಡ್ತಾರೆ ಅಂತ ಹೇಳಿ ಒಂದಷ್ಟು ಪಟ್ಟಿನ ರಿಲೀಸ್ ಮಾಡಿದ್ದಾರೆ ನೋಡಿ. ಯಾರು ಯಾರಿಗೆ ಉಚಿತ ಪಡಿತರ ಚೀಟಿ ಸಿಗುವುದಿಲ್ಲ. ಉಚಿತ ಅಂದ್ರೆ ಅದೇನೆ ಮಾಮೂಲಿ ration card ಯಾರಿಗೆ ಸಿಗೋದಿಲ್ಲ. ವಾ ಮಾಸಿಕ ಆದಾಯ ಟೆನ್ ತೌಸಂಡ್ ರುಪೀಸ್, ಹತ್ತು ಸಾವಿರಗಿಂತ ಹೆಚ್ಚುವರಿ ಇದ್ದವರಿಗೆ ಇನ್ಮುಂದೆ ಉಚಿತ ಪಡಿತರ ಚೀಟಿ ರದ್ದಾಗಲಿದೆ. ಸ್ಪೆಷಲಿ ಅಂತ್ಯೋದಯ ರೇಷನ್ ಕಾರ್ಡ್ಗೆ, ಬಿ ಪಿ ಎಲ್ ration ಕಾರ್ಡ್ಗೆ ನಿಮಗೆ ಹತ್ತು ಸಾವಿರ ರೂಪಾಯಿ ಎಲ್ಲ ನಿಮಗೆ ಜಾಸ್ತಿನೇ ಬರುತ್ತೆ ಬಿ ಪಿ ಎಲ್ ಇದ್ದವ್ರಿಗೆ. ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಸ್ವಲ್ಪ ರೂಲ್ಸ್ಗಳನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಏನು ಅಂತ ಅಂದರೆ ನಿಮ್ಮ ಒಂದು ಮಾಸಿಕ ಆದಾಯ ಹತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು, ಹತ್ತು ಸಾವಿರ ಮೇಲಿದ್ರೆ ಕ್ಯಾನ್ಸಲೇಷನ್ ಮಾಡ್ತಾರಂತೆ. ಐದು ಹೆಕ್ಟರ್ಗಿಂತ ಹೆಚ್ಚು ಕೃಷಿ ಭೂಮಿ ಹೊಂದಿರುವ ಹೆಸರನ್ನು ಫಲಾನುಭವಿಗಳ ಪಟ್ಟಿಯಿಂದ ತೆಗೆಯಲಾಗುವುದು. ಐದು ಹೆಕ್ಟರ್ಗಿಂತ ಜಾಸ್ತಿ ಯಾರ್ದೆಲ್ಲ ಕೃಷಿ ಭೂಮಿ ಇದೆ, ನೀವು ಫಾರ್ಮಿಂಗ್ ಮಾಡ್ತಾ ಇದ್ದೀರಾ ಅಂಥವ್ರ ಹೆಸರನ್ನ ತೆಗಿತಾ ಇದ್ದಾರೆ. ನಗರ ಪ್ರದೇಶದಲ್ಲಿ ತೌಸಂಡ್ ಒಂದು ಸಾವಿರ ಚದರ ಅಡಿಗಿಂತ ದೊಡ್ಡ ಮನೆಗಳು ಹೊಂದಿರುವ ಉಚಿತ ಪಡಿತರ ಚೀಟಿ ತೆಗೆಯಲಾಗುತ್ತೆ. ತೌಸಂಡ್ ಸ್ಕ್ವೇರ್ ಫೀಟ್ಗಿಂತ ಸಿಟಿಯಲ್ಲಿ ಯಾರೆಲ್ಲ ಮನೆ ಕಟ್ಟಿಸ್ಕೊಂಡಿದ್ದಾರೆ ಅಂಥವ್ರ ಹೆಸರು ಏನಾದರೂ ಇದ್ರೆ ಅವ್ರದ್ದು ತೆಗೆದಾಕ್ತಾ ಇದ್ದಾರೆ. ಸರ್ಕಾರಿ ನೌಕರರಿಗೆ ಎಸ್, ಸರ್ಕಾರಿ ನೌಕರರಿಗಿಲ್ಲ, ಅದು ಇದರಲ್ಲಿ ಏನು ಕಂಟಿನ್ಯೂಷನ್ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಯಾವುದು ಎಂಪ್ಲಾಯ್ಗಳಾಗಿರಬಾರ್ದು, ಅವ್ರದ್ದು ತೆಗಿತಾ ಇದ್ದಾರೆ.
ವರ್ಷ ವಾರ್ಷಿಕ ಆದಾಯ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಿಂತ ಹೆಚ್ಚುವರಿ ಈ ಸೌಲಭ್ಯ ಹೊಂದ ಹೊಂದಿಸಲಾಗಿತ್ತು. ಒಂದು ಪಾಯಿಂಟ್ ಐದು ಲಕ್ಷಕ್ಕಿಂತ ಹೆಚ್ಚು ಯಾರಿಗೆ ಇನ್ಕಮ್ ಬರ್ತಾ ಇದೆ ಅಂಥವ್ರಿಗೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನಿಮಗೆ ನೆನಪಿದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗೂ ಮತ್ತು ಅಂತ್ಯೋದಯ ಕಾರ್ಡ್ಗೂ ಬಹಳ ರೂಲ್ಸ್ಗಳು ವ್ಯತ್ಯಾಸಗಳಿತ್ತು. ಬಿ ಪಿ ಎಲ್ ಅವ್ರಿಗೆ ಎರಡು ಲಕ್ಷದವರೆಗೂ ಲಿಯಬಿಲಿಟೀಸ್ ಕೊಟ್ಟಿದ್ದಾರೆ, ಅದು ಏನು ಕ್ಯಾಸ್ಟಿನ ವಿಚಾರದ ಮೇಲೆ. ಸೊ ಇಲ್ಲೇನಾಯ್ತು, ಅಂತ್ಯೋದಯ ಕಾರ್ಡ್ ಅವ್ರಿಗೆ ಒಂದು ಲಕ್ಷ ಇದ್ದಿದ್ದು ಇವಾಗ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಯಾರಿಗೆ ಬರ್ತಾ ಇದೆ ಅಂಥವ್ರಿಗೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಇನ್ನೊಂದು ನೆನ್ಪಿಟ್ಕೊಳ್ಳಿ, ಯೆಲ್ಲೋ ಬೋರ್ಡ್ ಕಾರು ಮತ್ತು ಫೋರ್ ವೀಲರು ಈ ಥರ ಎಲ್ಲ ಫಸ್ಟು ರೂಲ್ಸ್ನ ಮಾಡಿದ್ರು. ಆ ರೂಲ್ಸ್ ಯಾವುದು ಇಲ್ಲಿ ಅನ್ವಯಿಸ್ತಾ ಇಲ್ಲ, ಕೆಲವೊಂದಿನ ತೆಗೆದಾಕಿದ್ದಾರೆ. ಇಲ್ಲಿ ಎರಡು ಲಕ್ಷ ಇದ್ದಿದ್ದು ಒಂದೂವರೆ ಲಕ್ಷಕ್ಕೆ ಮಾಡಿದ್ದಾರೆ. ಸೊ ಈ ಥರ ಒಂದಷ್ಟು ಪಟ್ಟಿನ ರಿಲೀಸ್ ಮಾಡಿ ಇಂಥವ್ರಿಗೆ ನಾವು ರೇಷನ್ ಕಾರ್ಡ್ನ ರದ್ದು ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಇಪ್ಪತ್ತೊಂದನೇ ತಾರೀಕಿಂದ ಜಾರಿಗೆ ಬಂದಾಗಿದೆ. ಹಂತ ಹಂತವಾಗಿ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾರೆ. ಸರ್ಕಾರದವ್ರಿಗೆ ನಮ್ಗನ್ಸೋದು ಸರಿ, ತಪ್ಪು ಮಾಡಿರೋರ್ದು ರೇಷನ್ ಕಾರ್ಡ್ನ ಇವಾಗ ಆಲ್ರೆಡಿ ಲಕ್ಷ ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು, ಓಕೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋಣ ನಾವೆಲ್ಲರೂ. ತಪ್ಪೇ ಮಾಡ್ದಿರೆ ನಿಯತ್ತಾಗಿ ಅವರು ಬಿ ಪಿ ಎಲ್ ಅಂಡರೇ ಬರ್ತಾರೆ, ಅಂತ್ಯೋದಯ ಅಂಡರೇ ಬರ್ತಾರೆ, ಅಂಥವ್ರದ್ದು ಸಹ ಅನ್ಯಾಯವಾಗಿ ಈ ಥರ ಬೇಕು ಬೇಕು ಅಂತ ರೂಲ್ಸ್ನ ಮಾಡಿ ಕ್ಯಾನ್ಸಲೇಷನ್ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅಥವಾ ಎಷ್ಟು ಮಟ್ಟಿಗೆ ತಪ್ಪು ಅಂತ ನಿಮಗನ್ಸುತ್ತೆ? ಇವಾಗ ಅವರೆಲ್ಲಾನು ಪ್ರಾವಿಷನ್ಸ್ಗಳನ್ನ ತಗೋತಾ ಇರ್ತಾರೆ, ಎಲ್ಲಾದ್ರೂ ಯೋಜನೆಗಳ ಒಂದು ಫಲಾನುಭವಿಗಳಾಗಿರ್ತಾರೆ. ಸಡನ್ನಾಗಿ ಹೊಸ ರೂಲ್ಸ್ನ ತಗೊಂಬಂದ್ಬಿಡ್ತಾರೆ, ಇರೋರ್ಗೂ ಹೋಗ್ಬಿಡುತ್ತೆ. ನಮ್ಮ ಸರ್ಕಾರದವ್ರಂತೂ, ಕೇಂದ್ರ ಸರ್ಕಾರದವ್ರು ಬಿಡಿ, ನಮ್ಮ ರಾಜ್ಯ ಸರ್ಕಾರದವ್ರು ಮಾತಾಡೋಣ. ಇಲ್ಲಿ ಇವ್ರಿಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಕೊಡೋಕೆ ದುಡ್ಡಿಲ್ಲ. ಇವ್ರಿಗೆ ಇವಾಗ ration card ಕ್ಯಾನ್ಸಲ್ ಮಾಡೋದಕ್ಕೆ ಒಂದು ನೆಪ ಬೇಕಾಗಿದೆ, ಯಾಕಂದ್ರೆ ಅವ್ರ ದುಡ್ಡಿಲ್ಲ. ration card ಕಮ್ಮಿ ಆದಷ್ಟು ಇವ್ರಿಗೆ ಎಲ್ಲ ಕಡೆ ಗೃಹಲಕ್ಷ್ಮಿ ಅನ್ನಭಾಗ್ಯದ ಇನ್ನೂ ಎರಡು ತಿಂಗಳು ಪೆಂಡಿಂಗ್ ಅಮೌಂಟು ಇದನ್ನೆಲ್ಲ ಕೊಡೋದಕ್ಕೆ ಅನುಕೂಲ ಆಗುತ್ತಲ್ಲ. ಸೊ ಈ ರೀತಿ ಇವರು ಒಂಥರ ಸುಮ್ಮನೆ ಏನಂದ್ರೆ ಸುಮ್ಮನೆ ಟೆನ್ಷನ್ಗಳನ್ನ ಕೊಡೋದು, ಸುಮ್ ಸುಮ್ಮನೆ ಕ್ಯಾನ್ಸಲೇಷನ್ ಮಾಡೋದು, ಇವ್ರಿಗಿಷ್ಟ ಬಂದಂಗೆ ರೂಲ್ಸ್ಗಳನ್ನ ಮಾಡ್ಕೊಳ್ಳೋದು. ಇವಾಗ ಕೇಂದ್ರ ಸರ್ಕಾರದವ್ರು ರೂಲ್ಸ್ ಮಾಡಿದ್ದಾರೆ, ನಮಗೆ ಗೊತ್ತಿಲ್ಲ ಅಂತ ಹೇಳಿ ಸೈಡಿಗೆ ಜಾರ್ಕಂತವ್ರೆ, ಅಷ್ಟೇ ಸಿಂಪಲ್. ಸೊ ಇವಾಗ ಹೊಸ ರೂಲ್ಸ್ ಬಂದಿದೆ, ಇಪ್ಪತ್ತೊಂದನೇ ತಾರೀಕಿಂದ ರೇಷನ್ ಕಾರ್ಡ್ಗಳು ಮತ್ತೊಮ್ಮೆ ಕ್ಯಾನ್ಸಲೇಷನ್ ಆಗ್ತಾ ಇದಾವೆ. ನಾನು ಹೇಳಿರುವಂಥ ಪಟ್ಟಿಯಲ್ಲಿ ನೀವು ಕೂಡ ಏನಾದರೂ ಇದ್ರೆ, ಆ ಡಾಕ್ಯುಮೆಂಟ್ಸ್ ಏನಾದರೂ ಇದ್ರೆ, ಆ ಥರ ಏನಾದರೂ ನಿಮ್ಮ ಒಂದು ಲಿಯಬಿಲಿಟೀಸ್ ಇದ್ದರೆ ನಿಮ್ಮ ration card ಕೂಡ ಕ್ಯಾನ್ಸಲ್ ಆಗಬಹುದು. ಸೊ ಶುರುವಾಗಿದೆ already ration card cancellation process. ಇದು ಇನ್ನೊಂದು ಹಂತದಲ್ಲಿ ಕೇಂದ್ರ ಸರ್ಕಾರ ಹೇಳಿರೋದನ್ನ ಇವಾಗ ಎಲ್ಲರೂ ಪಾಲಿಸಬೇಕಾಗಿದೆ. ನಮ್ಮ ಕರ್ನಾಟಕ ಅಂತಲ್ಲ, ತಮಿಳುನಾಡು, ಕೇರಳ ಪ್ರತಿಯೊಬ್ಬರು ಪಾಲಿಸಬೇಕಾಗಿದೆ, ಪಾಲಿಸ್ತಾರೆ. ಇವಾಗ ಸರ್ಕಾರಕ್ಕೆ ಒಂದು ರೀಸನ್ ಬೇಕಿತ್ತು. ನಮ್ಮಲ್ಲಿ ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ನಮ್ಮಲ್ಲಿ ಇವ್ರಿಗೆ ರೀಸನ್ ಬೇಕಿತ್ತು. ಗೃಹಲಕ್ಷ್ಮಿ ಹಣನ ಕೊಡಲ್ಲ ಅಂತ ಏನೋ ಮಾಡ್ತಾ ಇರ್ತಾ ಇದ್ದಾರೆ ಇವಾಗ. ಸೊ ಒಂದು ರೀಸನ್ ತಗೊಂಡು ಇವಾಗ ಎಲ್ಲರನ್ನೂ ಜೈ ಎನಿಸುವಂತ ಸರ್ಕಾರ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸ್ತಾ ಇರಿ ದಯವಿಟ್ಟು, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಒಂದೊಂದು ಕಮೆಂಟ್ ಕೂಡ ನನಗೆ. ಸೊ ಯಾಕಂದ್ರೆ ನಿಮ್ಮ ಅಭಿಪ್ರಾಯ ತಾನೇ ನಮ್ಮ ಒಂದು ಉತ್ತರಗಳು, ನಿಮ್ಮ ಉತ್ತರಗಳಿಗೆ ನಾವು ಪ್ರಶ್ನೆ ಕೊಡೋದಕ್ಕಾಗೋದು. ಸೊ ಹಾಗಾಗಿ ಕಮೆಂಟ್ನ ದಯವಿಟ್ಟು ಮಾಡಿ, ವಿಡಿಯೋನ ಶೇರ್ ಮಾಡಿ. ration card ರದ್ದಾಗ್ತಾ ಇದೆ, ಅನಿಸಿಕೆ ತುಂಬಾ ಇಂಪಾರ್ಟೆಂಟ್. ಸೊ ಇದೇ ರೀತಿ ವಿಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಒಂದು ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳಿದ್ರು ವಿಡಿಯೋ ಮಾಡಿ ಮಾಡುವಂಥ ಪ್ರಯತ್ನ ಖಂಡಿತ ನಾನು ಮಾಡ್ತಾ ಇರ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.